ಮೌಂಟೇನು, ಕರಡಿ, ತಣ್ಣೀರು ಎಲ್ಲ ಒಂದೇ ಟ್ರೂಪ್. ಅದನ್ನ ಕರ್ಕೋಗಿದ್ ರೀತಿ ನೋಡ್ಕೊಂಡು ಅಪ್ಪಾಜಿ ಒಂದ್ಸಲ ಕಣ್ಣೀರು ಹಾಕಿದ್ರು. ಕೂಗಿದ್ದಕ್ಕೆ ಸೌಂಡಿಗೆ ಆ ಹೆಣ್ಣಾನೆ ಮರಿ ಆಸೆಗೆ ಬಂದಿದ್ದ ಸ್ಪೀಡು, ಬರ್ತಿದ್ದ ಸ್ಪೀಡ್, ಇವ್ರು ಮರ ಹತ್ತಿ ನೋಡ್ತಿದ್ರು, ಇಷ್ಟು ದಪ್ಪ ಕಲ್ಲುಗಳು ಒತ್ಕೊಂಡು ಬರ್ತಿತ್ತಂತ, ಅಷ್ಟು ಸ್ಪೀಡಲ್ಲಿ ಬರ್ತಿತ್ತಂತ. ಆ ಬೆನ್ನಿನ ಮೂಳೆ ಬರುತ್ತಲ್ಲ ಹೆಣ್ಣಾನೆ, ಸ್ವಲ್ಪ ಮರಿ ಹಾಕಿ ಬಾಡಿರ್ತವೆ, ನೇರ ಮೂಳೆ ಬರುತ್ತೆ, ಬಾಲ ಉದ್ದ ಹೆಣ್ಣಾನೆದು. ಎರಡೂ ಮಸ್ತಿಗೆ ಬಂದಿದ್ದಾವೆ. ಒಂದ್ರ ಕಿವಿ ಹರಿದೋಗಿದೆ ಅಡಿ, ಒಂದ್ರ ಕಿವಿ ಹರಿದೋಗಿದೆ, ಒಂದು ಸ್ವಲ್ಪ ಸೈಜಲ್ಲಿ ದೊಡ್ಡದು, ಒಂದು ಸೈಜಲ್ಲಿ ಒಂದು ಚಿಕ್ಕದು. ಮಕನದ ಶೈಲಿನೇ ಚೇಂಜು. ನೀವು 10 ಆನೆಗೆ ಒಂದಾನೆ ಸೈಲೆಂಟ್ ಆಗುತ್ತೆ ಮಕನ, ಇನ್ನು 9 ಆನೆನೂ ಅಗ್ರೆಸಿವ್. ಮಕನ ವಿಚಾರದಲ್ಲಿ ನೀವು ಹುಡುಗಾಟ ಆಡಂಗೆ ಇಲ್ಲ, ಆನೆ ವಿಚಾರದಲ್ಲಿ, ಮಕನ ಆನೆ ವಿಚಾರದಲ್ಲಿ ಹುಡುಗಾಟನೇ ಇಲ್ಲ.
ಬಂತು ಬಂತು, ಹತ್ರನೇ ಬಂತು, ಹತ್ರನೇ ಬಂತು, ಬಂತು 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 ಬಂತು.
ಮುಂದೆ ನೋಡ್ಕೊ, ಗಾಡಿ ಬಂದ್ಬಿಟ್ಟೈತಲ್ಲ.
ಪಕ್ಕ ಹೊಡಿತದ ಬರ್ತದೆ ಬರ್ತದೆ. ಹೊಡಿಯೋಣ ಹೊಡಿಯೋಣ
ನಾನು ನೋಡ್ತಾ ಇದೀನಿ ಮಿರರಲ್ಲಿ.
ಹೊಡಿಯೋಣ, ನಿಧಾನ ಮಾಡ್ಬೇಡಣ.
ಅಲ್ಲೋ, ನಮ್ಮ ಗಾಡಿಲಿ ಹೋಗಿ.
ಇಲ್ಲ ಮಾಡ್ತವೆ, ಎಲ್ಲ ಕ್ರಿಯೆ ಮಾಡ್ತವೆ, ಎಲ್ಲ ಕ್ರಿಯೆನೂ ಇರುತ್ತೆ, ಕೋರೆ ಒಂದಿರಲ್ಲ.
ಮದ ಬಂದ ಹೆಣ್ಣೊಟ್ಟಿಗೆ
ಇಟ್ಟಿಗಿರುತ್ತೆ, ಕ್ರಾಸ್ ಮಾಡ್ತವೆ, ಎಲ್ಲ ನಡೆಯುತ್ತೆ. ಪ್ರತಿಯೊಂದು ಗಂಡನೇ ಸ್ವಭಾವನೇ ಇರುತ್ತೆ, ಕೋರೆ ಒಂದಿರಲ್ಲ ಎಲ್ಲ ಅನ್ನೋದು ಬಿಟ್ರೆ. 96 ಅಲ್ಲಿ ಇದೇ ಊರು, ಇಲ್ಲೇ ಕ್ಯಾಂಪ್ ಹಾಕಿದ್ದು, 22 ಆನೆ, ದೊಡ್ಡ ಕಾರ್ಯಾಚರಣೆ 96 ಹೇಳ್ತಾರೆ ನಾನು. ಇದೇ ಊರಲ್ಲಿ ಇಲ್ಲೇ ಅದ್ರದ್ದು ಫೋಟೋಸ್ ಎಲ್ಲ ತಂದಿದ್ದೀನಿ, ನಿಮಗೆ ಕೊಡ್ತೀನಿ, ಆಲ್ಬಮ್ ಇದೆ.
ಒಂದು ಮಖ್ನ ಒಂದು ನೀವು ಹೇಳ್ತಾ ಇದ್ರ ಇದೇ ಭಾಗದಲ್ಲಿ ನಡೆದಿರುವಂತದ್ದು ಏನ್ ಸರ್ ಮಖ್ನಾದದು?
ಸರ್ ಮಕ್ನ ನಮ್ಮಲ್ಲಿ ಮಕ್ನ ಇರಲಿಲ್ಲ ಹಿಂದೆ. ಮಕ್ನ ಬಂದಿದ್ದು 2012 ಆ ಭಾಗದಲ್ಲಿ ಮಕ್ನ ಸ್ಟಾರ್ಟ್ ಆಗಿದ್ದು. ನಮಗದು ಹೆಣ್ಣಾನೆ, ಈಗ ಕೋರೆನೂ ಇರಲ್ಲ, ಏನಿರಲ್ಲ, ಸ್ವಲ್ಪ ಹೆಂಗೆ ಪತ್ತೆ ಮಾಡೋದು ಅನ್ನೋದು ಒಂದು ಚಾಲೆಂಜು ಅವಾಗ ಎಲ್ರಿಗೂ. ಹೆಣ್ಣಾನೆ ಗ್ರೂಪಲ್ಲೇ ಇರ್ತಿದ್ವು. ನೋಡಿದ್ರೆ ಮನುಷ್ಯನ ವಾಯ್ಸ್ ಕೇಳಿದ್ರೆ ಅಟ್ಟಿಸ್ಕೊಬರೋದು, ಮತ್ತು ಪಟಾಕಿ ಹೊಡೆದ್ರೆ ಅಟ್ಟಿಸ್ಕೊಬರೋದು. ಹೊಳೆ ದಾಟಿ ಹೋಗ್ತಿದ್ರೆ ನಾವಿಲ್ಲಿ ಪಟಾಕಿ ಹೊಡೆದ್ರೆ ಹೊಳೆ ದಾಟಿ ಈಚೆಗೆ ಬಂದ್ಬಿಟ್ಟು ಅಟ್ಟಿಸ್ಕೊಬರೋದು. ಮತ್ತು ಅಷ್ಟು ಲಾಂಗು ತುಂಬ ದೂರದವರೆಗೂ ಬೆರ್ಸ್ಕೊಬತ್ತಿದ್ದು ಮಕ್ಕನ ಒಂದೇ. ನಾವು ಹೆಣ್ಣಾನೆ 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 ಅಂತ ಅನ್ಕೊಳ್ತಿದ್ವು. ಆಮೇಲೆ ಹಿಂಗೆ ಹೋಯ್ತಾ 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 <clears throat> ಒಂದಿನ ಅಪ್ಪ ಹಿಂಗೆ ನಾವು ಅಪ್ಪ ಎಲ್ಲ ಮಾತಾಡ್ಬೇಕಾದ್ರೆ ಈ ಹೆಣ್ಣಾನೆ ಇಷ್ಟೊಂದು ಬೆರ್ಸುತ್ತಲ್ಲ ಏನು ಕಾರಣ ಅಂತ. ಒಂದ್ಸಲ ಏನಾಯಿತು, ಯುಗಾದಿ ಹಬ್ಬಕ್ಕೆ ನಾವೆಲ್ಲ ದೇವ್ರನ್ನ ಮನೆ ದೇವ್ರನ್ನ ತಗೊಂಡು ಹೊಳೆ ಭಾಗಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ತೀವಿ. ಹೋಗ್ಬೇಕಾದ್ರೆ ಒಂದು ಬೆಂಕಿಪಟ್ಟಣಲ್ಲಿ ಇದನ್ನ ಊದುಬತ್ತಿ ಹಚ್ಚಕ್ಕೆ ಬೆಂಕಿಪಟ್ಟಣ ಮರ್ತ್ ಬಂದಿದ್ದು. ಮರ್ತ್ ಬಂದಾಗ ನಮ್ಮ ಕಸಿನ್ ಇನ್ನೊಬ್ಬ ಇದ್ದ, ನಾವು ಇದ್ದ, ನಾನು ಅವತ್ತು ಲೇಟಾಗಿ ಮನೇಲೇ ಇದ್ದೆ. ಅವ್ನು ಬಂದ ಅವ್ನು ಬೆಂಕಿಪಟ್ಟಣ ತಗೊಬಿಟ್ಟು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಎಲ್ಲರೂ ಒಳೆ ಭಾಗದಲ್ಲಿ ಊರಿಗೆ ಊರೇ ನಾವು ಪೂಜೆ ಮಾಡ್ತೀವಲ್ಲ, ಹೋಗ್ತಿದ್ವಿ. ಆನೆ ಹಿಂಡು ಬಂದೇ ಬಿಟ್ರು. ನಾವೆಲ್ಲ ಒಳೆ ಸೈಡಲ್ಲಿ ದಾಟ ಜಾಗದಲ್ಲಿ ನಾವಿದ್ದೀವಿ, ಇವು ತೋಟದಿಂದ ಆಚೆಗೆ ಬಂದ್ವು. ಬ್ಯಾಕ್ ಕೊಟ್ಟರು ಎಲ್ಲ ಕ್ಲಿಯರ್ ಇದೆ, ಬೇಸ್ ಇದೇ ಸೈಡು.
ಇಲ್ಲೇ ಇದೇ ಸೈಡು
ನಾ ಬಂದು ನೋಡಿದ್ರೆ ಫಸ್ಟ್ಗೆ ಇದು ದೊಡ್ಡ ಹೆಣ್ಣಾನೆ ಥರ ಬಂತು. ಹೆಣ್ಣಾನೆ ಥರ ಬಂದು ನೋಡಿದ್ರೆ ಇದು ಆಚೆಗೆ ಬಂತು. ಆಚೆಗೆ ಬಂದಾದ್ಮೇಲೆ ಇದು ಯಾವುದೇ ಹೆಣ್ಣಾನೆ ಕೋರೆ ಇಲ್ಲ ಅನ್ನೋದು ಬಿಟ್ರೆ ಅದ್ರದ್ದು ಸ್ಟೈಲೆಲ್ಲ ಹೆಣ್ಣಾನೆನೆ. ಲಾಸ್ಟ್ ತಲೆನೋ ದಪ್ಪ, ಸೊಂಡ್ಲು ದಪ್ಪ, ಮತ್ತೆ ಅದು ಏನಾಗುತ್ತೆ ಈಗ ಪತ್ತೆ ಮಾಡೋದಾದ್ರೆ ಆ ಬೆನ್ನಿನ ಮೂಳೆ ಬರುತ್ತಲ್ಲ ಹೆಣ್ಣಾನೆ, ಸ್ವಲ್ಪ ಮರಿ ಹಾಕಿ ಬಾಡಿರ್ತವೆ, ನೇರ ಮೂಳೆ ಬರುತ್ತೆ, ಬಾಲ ಉದ್ದ ಹೆಣ್ಣಾನೆದು. ಆಮೇಲೆ ಇದು ಇದೆಯಲ್ಲ ಹಿಂದಿಂದ ಬಂದು ಆ ಡೌನ್ ಇದೆಯಲ್ಲ, ಆ ಬಾಲದ ಗೆಡ್ಡೆ ಗೆಡ್ಡೆ ಗುಪ್ಪೆ ಹಂಗಿರುತ್ತೆ. ಅಲ್ಲಿ ಗಂಡಾನೆಗೆ ಏನ್ ಬರುತ್ತೆ ಅದೇ ರೀತಿ ಇದು ಬಾಲ ಇದೆ. ಹಂಗೆ ಅಂದ್ರೆ ಅಪ್ಪಾಜಿ ಅಬ್ಸರ್ವ್ ಮಾಡಿದ್ರು. ಅಬ್ಸರ್ವ್ ಮಾಡ್ಬಿಟ್ಟು ಇದು ಮಕನ ಆನೆ ಅನ್ಸುತ್ತೆ ಅಂದ್ರು. ಇಲ್ಲ, ನಮ್ಮ ಅಲ್ಲಿರೋರೆಲ್ಲ ಇಲ್ಲ ಇಲ್ಲ ಹೆಣ್ಣಾನೆ ಹೆಣ್ಣಾನೆ ಅಂತ. ಆಮೇಲೆ ಅದಾದ್ಮೇಲೆ ಆಯ್ತು ದಾಟೋದು, ನಾವೆಲ್ಲ ಹೊಟ್ಟಿಸ್ಕೊಂಡು ಹೋಗಿ ಉಂಬ್ಳಿ ಬೆಟ್ಟಕ್ಕೆ ದಾಟ್ಸೋದು ಆಚೆಗೆ.
ಇದೇ ಬೆಟ್ಟ ಇದೆ
ಇದು ಕಟ್ಟಪುರ, ಅದ್ರ ಪಕ್ಕದ ಉಂಬ್ಳಿ ಬೆಟ್ಟ ದಾಟ್ಸಾಯ್ತು. ದಾಟ್ಸಾದ್ಮೇಲೆ ನೀರಿಗೆ ಹೋಗಿದ್ದು ಯಾರೋ ಪಟಾಕಿ ಹೊಡೆದಂತ ನೀರಿಂದ ಆಚೆ ಬೆರ್ಸ್ಕೊ ಬಂತು. ಬೆರ್ಸ್ಕೊ ಬಂದಾಗ ಇದು ಹೆಣ್ಣಾನೇನ ಮಕ್ಕಳನ ಅಂತ ಅವಾಗ ಸ್ವಲ್ಪ ಚರ್ಚೆ ಆಯ್ತು. ಚರ್ಚೆ ಆದ್ಮೇಲೆ ಇನ್ನೊಂದಿನ ಸೀರಿಯಸ್ ಆಗಿ ಒಂದು ತೋಟದಲ್ಲಿ ನಿಂತಾಗ ನಾನು ಅಪ್ಪ ಮರದಲ್ಲಿ ನಿಂತಿ ನೋಡಿದಾಗ ಇದು ಮಕನಾನೆ. ಹೆಣ್ಣಾನೆ ಮರಿಗೆ ಹಾಲು ಕೊಟ್ಟು ಹಾಲು ಕೊಟ್ಟು ಸೊರ್ಗೋಗಿರ್ತವೆ, ಮತ್ತು ಮರಿ ಹಾಕಿ ಇದಾಗಿರ್ತವೆ, ಬಾಲ ನೀಳ ಆಗಿರುತ್ತೆ. ಇದು ಎಲ್ಲಾ ಕಾಲುಗಳ ಮುಂದ್ಗಡೆ ಕಾಲು ಸ್ವಲ್ಪ ಕಂಬದ ತರ ದಪ್ಪ ಬರುತ್ತೆ ಸೈಜ್. ಈ ಹೆಣ್ಣಾನೆ ಸ್ವಲ್ಪ ಬಾಡಿರ್ತವೆ, ಸಣ್ಣ ಸಣ್ಣ ಬರುತ್ತೆ. ಇದು ತಲೆನೇ ಇಷ್ಟ ದೊಡ್ಡದಿತ್ತು. ಅವಾಗ ಇದು ಮಕನ ಅಂತ ಹೇಳಿ ಟಾರ್ಗೆಟ್ ಮಾಡಿ. ಇನ್ನೊಂದು ಸ್ಟೋರಿ ಹೇಳ್ಬೇಕು ನಿಮಗೆ, ಹೆಣ್ಣಾನೆ ಜೊತೆ ಮಕನೇ ಇದೆ, ಮಕನ ಹೊಡೆಯಕ್ಕೆ ಆರ್ಡರ್ ಆಗಿದೆ. ಹೆಂಗ್ ಹೊಡಿಬೋದು?
ಹಿಡಿಯೋದಕ್ಕೆ
ಹಿಡಿಯೋದಿಕ್ಕೆ ಇಂಜೆಕ್ಷನ್ ಹೊಡೆಯೋಕೆ ಹೆಂಗ್ ಹೊಡಿಬೋದು? ಈಗ ಇದೇ ಮಕ್ಳನ್ನ ಪತ್ತೆ ಮಾಡಕ್ಕೆ ಆಗಲ್ಲ. ಅಪ್ಪ ಏನ್ ಮಾಡ್ತಾರೆ ಗೊತ್ತಾ, ಮರ ಹತ್ತಿದ್ದಾಗ ಒಂದ್ 20 ಹಿಂಡಿ ಆನೆಗಳಿರ್ತಾವಲ್ಲ, ಆ ಗ್ರೂಪಲ್ಲಿ ಒಂದು ಮಕನ ಅಂತ ಹೆಂಗ್ ಪತ್ತೆ ಮಾಡ್ತಾರೆ ಅಂದ್ರೆ ಎಲ್ಲ ಮುಖ ಆ ಕಡೆಗೆ ಹಾಕೊಂಡಿರ್ತವೆ. ಈ ಬಾಲದ ಗೆಡ್ಡೆ ದಪ್ಪ ಇರುತ್ತೆ. ಬಾಲದ ಗೆಡ್ಡೆ ಏನ್ ಗಂಡನೆ ತರ ಬರುತ್ತೆ, ಗಂಡನಲ್ಲಿ ಬಾಲದ ಇದ್ ಬರುತ್ತಲ್ಲ ಅದು ಸ್ವಲ್ಪ ಸೈಜ್ ಇರುತ್ತೆ. ಈ ಹೆಣ್ಣಾನೆಗೆ ನೀಳ ಬರುತ್ತೆ, ಈ ಬೆನ್ ಮೂಳೆಯಿಂದ ನೀಳ ಬಾಲ ಬರುತ್ತೆ. ಆ ಬಾಲದ ಗೆಡ್ಡೆ ನೋಡಿ ಇದೇನೆ ಮಕ್ನ ಅಂತ ಹೇಳ್ಬಿಟ್ಟು ಡಾಟ್ ಮಾಡಿದ್ರು. ಡಾಟ್ ಮಾಡಿದಾಗ ಅದು ಬಿದ್ದಾಗ ನಾವು ಹೋಗಿ ಏನೇನು ಲಕ್ಷಣ ಇದೆ ಅಂತ ಎಲ್ಲ ನೋಡಿದ್ವಿ. ಕೋರೆ ಇರುತ್ತೆ, ಇರಲ್ಲ ಅಂತಲ್ಲ, ಇಷ್ಟಿರುತ್ತೆ, ಒಳಗಿರುತ್ತೆ, 2-2.5 ಇಂಚ್ ಇರುತ್ತೆ.
ಒಳಗಿರುತ್ತೆ.
ಮತ್ತೆ ಇನ್ನೆಲ್ಲ ಗಂಡ ಆನೆ ಲಕ್ಷಣನೇ, ದೈತ್ಯ ಆನೆ ಅದು ಗುಂಡೇಟು ಎಲ್ಲ ಬಿದ್ದಿತ್ತು. ಮುಳಿ ಬೆಟ್ಟದಲ್ಲೇ ಹೊಡೆದಿದ್ದು. 12:45 ಬೀಳುತ್ತೆ ಒಂದು ಸೈಡಲ್ಲಿ. ಅದಾದ್ಮೇಲೆನೆ ತಂದು ಒಂದಿನ ಹಾಲ್ಟ್ ಮಾಡಿಸಿ ಲಾರಿಗೆ ಹತ್ತಿಸ್ತಾರೆ. ಲಾರಿಗೆ ಅಭಿಮನ್ಯುನೇ ಹತ್ಸುತ್ತೆ. ಫೈಟ್ ಆಗಿ ಆವಾಗ ಕ್ರೇನ್ ಇರಲಿಲ್ಲ, ಲಾರಿಗೆ ಇದರಲ್ಲೇ ಹತ್ಸಿದ್ದು. ಮಕನದ ಶೈಲಿನೇ ಚೇಂಜು. ನೀವು 10 ಆನೆಗೆ ಒಂದಾನೆ ಸೈಲೆಂಟ್ ಆಗುತ್ತೆ ಮಕನ, ಇನ್ನು 9 ಆನೆನೂ ಅಗ್ರೆಸಿವ್. ಮಕನ ವಿಚಾರದಲ್ಲಿ ನೀವು ಹುಡುಗಾಟ ಆಡಂಗೆ ಇಲ್ಲ. ಆನೆ ವಿಚಾರದಲ್ಲಿ, ಮಕನ ಆನೆ ವಿಚಾರದಲ್ಲಿ ಹುಡುಗಾಟನೇ ಇಲ್ಲ. ಅವು ಬೇರೆ ಥರ. ಅದು ಕೋರೆ ಇಲ್ಲ ಅಂದ್ರೂ ಫೈಟ್ ಆಡೋ ರೀತಿನೇ ಬೇರೆ.
ಕೋರೆ ಇಲ್ಲಾಂದ್ರೂ ಆಡ್ತವೆ.
ಕೋರೆ ಇಲ್ಲ ಅಂದ್ರೂ ಗಂಡನೇ ಗಂಡ ಜೊತೆ ಫೈಟ್ ಆಡ್ಬೋದು. ಆ ಥರ ಈಗ ಬಂದಿದ್ದಾವೆ ಈಗ ಮಕನ ಎರಡು. ಅವು ಯಾವ ಥರ ಆಯ್ತವೆ ನೋಡ್ಬೇಕು. ಅದು ಎರಡು ಮಕನ ಅಂತಿದ್ದಾರೆ.
ಮತ್ತೆ ಹೆಣ್ಣೊಟ್ಟಿಗೆ ಹೆಣ್ಣಾನೆ
ಇಲ್ಲ ಮಾಡ್ತವೆ, ಎಲ್ಲ ಕ್ರಿಯೆ ಮಾಡ್ತವೆ, ಎಲ್ಲ ಕ್ರಿಯೆನೂ ಇರುತ್ತೆ. ಕೋರೆ ಒಂದಿರಲ್ಲ.
ಮದ ಬಂದಾಗ ಹೆಣ್ಣೊಟ್ಟಿಗೆ ಇರ್ತವೆ.
ಇಟ್ಟಿಗಿರುತ್ತೆ, ಕ್ರಾಸ್ ಮಾಡ್ತವೆ, ಎಲ್ಲ ನಡೆಯುತ್ತೆ. ಪ್ರತಿಯೊಂದು ಗಂಡನೇ ಸ್ವಭಾವನೇ ಇರುತ್ತೆ. ಕೋರೆ ಒಂದಿರಲ್ಲ ಎಲ್ಲ ಅನ್ನೋದು ಬಿಟ್ಟರೆ ನಿಮ್ಗೆಲ್ಲ ಗಂಡನೇ ಸ್ವಭಾವ ಇರುತ್ತೆ. ಅದು ಮದ ಬರುತ್ತೆ, ಮದ ಬಂದು ಕ್ರಾಸಿಗೆ ಮಾಡುತ್ತೆ, ಎಲ್ಲ ಇರುತ್ತೆ. ಆಮೇಲೆ ಇದು ಮಕನ ಅಂತ ಇದು ಹೆಂಗೆ ಪತ್ತೆ ಮಾಡೋದು ಅಂತೆಲ್ಲ ಇದ್ದಾಗ ಇದು ಅಪ್ಪ ಟ್ರೂಪಲ್ಲಿ ಇದ್ದಿದ್ದ ಈ ಹಿಂದ್ಗಡೆಯಿಂದ ನೋಡಿ ಈ ಬಾಲದ ಗೆಡ್ಡೆ ಗಂಡನೇ ಥರ ಇದೆ, ಕೋರೆ ಇಲ್ವಲ್ಲ, ಇದೇ ಇರ್ಬೋದು ಮಕನ ಅಂತ ಹೊಡಿತಾರೆ. ಇವರು ಡೌಟ್ ಮೇಲೆ ಹೊಡಿತಾರೆ. ಅದು ಬಿದ್ದಾಗ ಗೊತ್ತು ಅದಕ್ಕೆ ಅದು ಮಕನ ಮಕನ ಅಂತ ಗೊತ್ತಾಗಿ ಸೇಮ್ ಏನು ಗಂಡನ ಲಕ್ಷಣ ಇದೆ ಎಲ್ಲ ಇದೆ, ಕೋರೆ ಒಂದಿಲ್ಲ. ನಾವು ಲಾಸ್ಟಿಗೆ ಬಿದ್ದಿದ್ದ ಟೈಮಲ್ಲಿ ಆ ಸೊಂಡನ್ನ ಇದನ್ನೆಲ್ಲ ಕೈ ಹಾಕಿ ನೋಡುದು.
ಒಳಗೆ
ಸೊಂಡ್ಲು ಕೈ ಹಾಕಿ ಇದ್ರದ್ದು ಸಂಧಿ ನೋಡಿದಾಗ ಕೋರೆ ಇಷ್ಟುದ್ದ ಬಂದಿರುತ್ತೆ ಅಷ್ಟೇ, 2ರಿಂದ 3 ಇಂಚ್ ಇರುತ್ತೆ.
ಹಲ್ಲು ಎಷ್ಟಿರ್ತಾವ ಅದ್ರೊಳಗೆ?
ಹಲ್ಲು 4.
ದೊಡ್ಡ ದೊಡ್ಡದು.
ಇಷ್ಟಿಷ್ಟುದ್ದ ಬರುತ್ತೆ ಹಿಂಗೆ ದಪ್ಪ, ಒಂದೇ ಸಿಂಗಲ್ ಅಲ್ಲ, ಹಿಂಗೆ ಹಿಂಗೊಂದಲ್ಲು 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 ಹಿಂಗೊಂದಲ್ಲು, 4 ಹಲ್ಲು. ದೈತ್ಯ ಒಂದು ಇಟ್ಕೆ ಸೈಜ್ ಬರುತ್ತೆ.
ಈಗ ಮತ್ತೊಂದು ಮಕ್ಕನ ಇಲ್ಲಿ ಬಂದಿದೆ ಅಂತ.
ಅದೇ ಬೇಲೂರು ಸೈಡ್ ಕಡೆಗದ್ದೆ ಸೈಡ್ ಬಂದಿದೆ ಸರ್ ಅದು. ಎರಡು ಆನೆ ಬಂದಿದ್ದಾವೆ. ಎರಡು ಆನೆಯಲ್ಲಿ ಒಂದು ಮಕನ ಹೌದು ಅಂತಾರೆ, ಇನ್ನೊಂದು ಮಕನ ಡೌಟ್ ಅಂತ ಹೇಳ್ತಾರೆ. ಮಕನ ಅಂದರೆ ಅದೇ ನಾನು ಹೇಳಿದ್ನಲ್ಲ ಹಂಗೆ ನಿಮಗೆ ಸೊಂಡ್ಲು ಸೈಜು ಮತ್ತು ಬಾಲದ್ದು ಇದು ಬರುತ್ತಲ್ಲ, ಅದು ಆ ಇಲ್ಲಿ ಪತ್ತೆ ಮಾಡ್ಬೋದು. ಕಾಲುಗಳು ದಪ್ಪ ಇರ್ತವೆ, ಮತ್ತು ಹಣೆ ದಪ್ಪ ಬರುತ್ತೆ, ಅಗಲ ಬರುತ್ತೆ. ಅದರಲ್ಲಿ ನನಗೆ ಒಂದು ಆನೆಯಲ್ಲಿ ಆ ಥರ ಕಾಣಿಸಿಲ್ಲ, ಒಂದು ಮಕನ ಇರೋದು. ಒಂದೊಂದು ಟೈಮ್ ಏನಾಗುತ್ತೆ, ಇವರು ಮಕನ ಅಂದ್ಕೊಂಡಿರ್ತಾರೆ, ಅದು ಮಕನ ಆಗಿರಲ್ಲ. ಯಾಕೆಂದರೆ ಫಸ್ಟು ಮರಿ ಸತ್ತು ಹೋದಾಗ ಆನೆ ಅಗ್ರೆಸಿವ್ ಆಯ್ತವೆ, ಹೆಣ್ಣಾನೆ. ಫಸ್ಟು ಗರ್ಭಧರಿಸಿ ಏನಾರ ಮರಿ ಏನಾರ ಯಾವ್ದ್ರಿಂದಲ್ಲ ದಾಳಿಗೊಳಗಾಗೋ ಅಥವಾ ಏನಾದರೂ ಆಗಿ ಸತ್ತೋಗಿದ್ರೆ ಆನೆ ಸ್ವಲ್ಪ ಅಗ್ರೆಸಿವ್ ಆಗಿ ಆ ಒಂದು ಮರಿಯೋವರೆಗೂ ಅದನ್ನು ಬೆರ್ಸೋದು, ಮನುಷ್ಯನ ವಾಯ್ಸ್ ಕೇಳಿಸ್ಕೊಂಡ್ರೆ ಬೆರ್ಸೋದು ಅವೆಲ್ಲ ಮಾಡ್ತವೆ. ಸ್ವಲ್ಪ ನೊಂದಿರುತ್ತೆ, ಏನೋ ಯಾವುದೋ ಕೋಪ ಏನೋ ಆಗಿರುತ್ತೆ.
ಆ ರೀತಿ ಮರಿ ಸತ್ತಾಗ ಯಾವತ್ತಾದ್ರೂ?
ಹೌದು ಸರ್, ಹೌದು. ಒಂದ್ಸಲ ಅದೇ ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳ್ದಂಗೆ ಅದೊಂದು ಇದು. ಇನ್ನೊಂದು ಸಲ ನೈಟ್ ಫುಲ್ಲು ಮೇವಿಗೆ ಬಂದು ಒಂದ್ಸಲ ಈ ಗೊಸರಲ್ಲಿ ಹೂತ್ಕೊಬಿಡುತ್ತೆ ಒಂದು ಮರಿ. ಅದನ್ನ ಬಿಟ್ಬಿಟ್ಟು ಎಲ್ಲ ಹೋಗ್ಬಿಡ್ತವೆ, ಬೆಳಕರಿತ ಅಂತ ಬಿಟ್ಟು ಹೋಯ್ತವೆ. ಇದನ್ನ ಅಪ್ಪಾಜಿಯವರೆಲ್ಲ ಹೋಗಿ ಅದನ್ನ ಒಂದು ಲಾರಿಲಿ ಹಾಕಿ ಹಾಲೆಲ್ಲ ಕೊಡಿಸಿ ಬಾಳೆಹಣ್ಣೆಲ್ಲ ಕೊಡಿಸಿ ಎಲ್ಲಿದ್ದಾವೆ ಆನೆಗಳು ಅಂತ ಹುಡ್ಕೊಂಡು ಹೋಗಿದಾಗ ಅಲ್ಲಿ ಮಳಗಳೆ ಹತ್ರ ಒಂದು ಬೆಟ್ಟದಲ್ಲಿ ಇರ್ತವೆ, ಅಲ್ಲಿ ಶಂಕರ್ ಎಸ್ಟೇಟ್ ಅಂತ. ಆ ಶಂಕರ್ ಎಸ್ಟೇಟ್ ಇವಾಗ ಅಲ್ಲಿ ಕ್ರಷರ್ ಆಗಿದೆ. ಅಲ್ಲಿಗೆ ತಗೊಂಡು ಹೋಗಿ ಬಿಡ್ತಾರೆ. ಬಿಟ್ಟಿದ್ದ ಈ ಆನೆ ಕೂಗಿದ್ದಕ್ಕೆ ಸೌಂಡಿಗೆ ಆ ಹೆಣ್ಣಾನೆ ಮರಿ ಆಸೆಗೆ ಬಂದಿದ್ದ ಸ್ಪೀಡು, ಬರ್ತಿದ್ದ ಸ್ಪೀಡ್, ಇವ್ರು ಮರ ಹತ್ತಿ ನೋಡ್ತಿದ್ರಂತೆ, ಇಷ್ಟಿಷ್ಟು ದಪ್ಪ ಕಲ್ಲುಗಳು ಒತ್ಕೊಂಡು ಬರ್ತಿತ್ತಂತೆ, ಅಷ್ಟು ಸ್ಪೀಡಲ್ಲಿ ಬರ್ತಿತ್ತಂತೆ. ಬಂದು ಮೈಯೆಲ್ಲ ಮುಟ್ಟಿ ಏನೋ ಗಾಯ ಆಗಿದೆಯಾ, ಏನಾಗಿದೆ, ಎಲ್ಲಿಗೆ ಹೋಗಿತ್ತು ಅಂತೆಲ್ಲ ಇದು ಮಾಡಿ ಅದನ್ನ ಕರ್ಕೋಗಿದ್ ರೀತಿ ನೋಡ್ಕೊಂಡು ಅಪ್ಪಾಜಿ ಒಂದ್ಸಲ ಕಣ್ಣೀರು ಹಾಕಿದ್ರು. ಮನುಷ್ಯನಿಗೆ ಇಷ್ಟೊಂದು ಆಸೆ ಇದ್ರೆ ನಾವು ಪ್ರಾಣಿಗಳನ್ನ ಎಷ್ಟು ಇಷ್ಟಪಡ್ತೇವೆ, ತನ್ನ ಮರಿನ ಹೆಂಗೆ ಇಷ್ಟಪಡ್ತೇವೆ ಅಂತ ಭಾಳ ಇದು ಮಾಡಿದ್ರು.
ಏನ್ ಮಾಡ್ತಂತೆ?
ಭಾಳ ಸುತ್ತ ತಬ್ಬಾಡಿ ಅದು ಸೊಂಡಲ್ಲಿ ಬಾಚ್ಕೊಂಡು ತಪ್ಕೊಂಡು ಮೈಯೆಲ್ಲ ಮುಟ್ಟಿ ಪ್ರತಿಯೊಂದು ಜಾಗನೂ ಮನುಷ್ಯರೆಲ್ಲ ಮುಟ್ಟಿದ್ರಲ್ಲ ಸರ್, ಇವರು ಹಸಿ ಹಾಲೆಲ್ಲ ಕುಡ್ಸಿದ್ರಲ್ಲ, ಅದು ದೂರ ಕೂಡ ಸರ್.
ಅಂದ್ರೆ ಏನಾಗಿತ್ತದ ಎಲ್ಲಿ
ಅದು ಅಲ್ಲೇ ನಮ್ಮ ಇದು ಸಕಲೇಶ್ಪುರ ಆಲೂರು ಬಾರ್ಡ್ರಲ್ಲಿ ಆನೆ ಏನಾಗಿರ್ಲಿಲ್ಲ, ಇದು ನೈಟ್ ಬಂದಿದ್ದಾವೆ ಇವು ಮರಿಗೆ ಹುಡುಗಾಟ ಅಲ್ವಾ, ಒಂದು ಗೊಚ್ಚೆ ಮತ್ತೆ ಗದ್ದೆಲಿ ನೋಡಿದ್ರೆ ಅಲ್ಲೇ ಹೋಗಲ್ಲ, ಮೈ ಹೊಳ್ಕಾಡೋದು, ಬದದೆಲ್ಲ ಹಿಂಗೆ ಗುದ್ದೋದು ಎಲ್ಲ. ಇದು ಬೆಳಕರೆಯ ಟೈಮಲ್ಲಿ ಇವು ಆನೆಗಳು ಮರಿ ಬಂದಿಲ್ಲ, ಬಿಟ್ಟು ಹೋಗ್ಬಿಟ್ಟಿದ್ದಾವೆ. ಈ ಮರಿ ಅಲ್ಲೇ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ದಲ್ಲ ಅಲ್ಲೇ. ಅವಾಗ ಇವ್ರು ಹೋಗಿ ಹಗ್ಗ ಹಾಕಿ ಕಟ್ಟಾಕೊಂಡು ಸ್ವಲ್ಪ ಅದಕ್ಕೆ ತಿನ್ನೋಕೆ ಏನಾದ್ರು ಕೊಟ್ಟು ಮತ್ತೆ ಈ ಹಿಂಡಿ ಎಲ್ಲಿದ್ದಾವೆ, ಎಲ್ಲಿಂದ ಬಂದು ಅನ್ನೋದನ್ನ ಟ್ರ್ಯಾಕ್ ಮಾಡಿ ತಾವು ಬಿಟ್ಬಿಟ್ಟು ಇಡುತ್ತೆ. ಅಲ್ಲಿಗೆ ಹೋದಾಗ ಹೋದಾಗ ಸ್ಮೆಲ್ ಸಿಗುತ್ತಲ್ಲ, ಗಿಲಿಟಾಗ ಸಿಗುತ್ತೆ, ಮರಿಗೆ ಸಿಗುತ್ತೆ. ಆಮೇಲೆ ಅದು ಇದು ಗಿಲಿಟಾಗ ಇದು ಸ್ಮೆಲ್ ಸಿಗುತ್ತೆ, ಅದು ಸಿಗುತ್ತೆ. ಅವು ಬಂದಿದ್ದು ಎಲ್ಲ 3-4 ಒಟ್ಟಿಗೆ ಬಂದು ಫಸ್ಟ್ ತಾಯಿ ಬರುತ್ತೆ. ತಾಯಿ ಬಂದಾದ್ಮೇಲೆ ಆ ಒಂದು 3-4 ಅದ್ರ ಜೊತೆ ಇದ್ದ ಬಂದು ಫುಲ್ಲು ಸುತ್ತುವರೆದು ಮುಟ್ಟಿ ನೋಡೋದು ಒಂಥರ ಮನುಷ್ಯರದ್ದು ಎಲ್ಲ ಸವರಿರ್ತಲ್ಲ ಮುಟ್ಟಿ ವಾಸನೆ ಎಲ್ಲ ನೋಡಿದ್ದು ಆವಾಗ ಹೇಳ್ತಿದ್ರಪ್ಪ.
ಗ್ರಾಮ ಇದೆ ಹಿಂದ್ಗಡೆ, ಅಲ್ಲೊಬ್ರು ಸತ್ರು ಅಂತ ಹೇಳಿದ್ರಲ್ಲ, ಏನಾಗಿದೆ?
ಹಾಂ ಸರ್, ಬೆಳಗ್ಗೆ ಹಿಂಗೆ ಆನೆ ದೊಡ್ಡ ಬೆಟ್ಟದಿಂದ ಹಳ್ಳಿಗೆಲ್ಲ ಜೋಳ ಗೀಳ ಭತ್ತ ಎಲ್ಲ ತಿನ್ಕೊಂಡು ಹಿಂಗೆ ಹೋಗ್ಬೇಕಾದ್ರೆ ಇದು ಆ ಮನುಷ್ಯನು ಮನೆದು ದನದ ಕೊಟ್ಟಿಗೆ ಕಸ ಹಾಕ್ಬಿಟ್ಟು ಬಂದು ಅವರು 6-6:30 ಕಸ ಹಾಕಕ್ಕೆ ಬಂದಿದ್ದಾರೆ. ಇದು ರೋಡಿಗೆ ದಾಟ್ಬಿಟ್ಟು ತಿರುಗಿ ನೋಡಿದೆ, ಇವ್ರು ನೋಡಿ ಅದೇ ಮಕ್ನ, ನಾ ಹೇಳಿದ್ನಲ್ಲ ಹಿಂದೆ, ಅದೇ ಮಕ್ನನೇ. ಇದು ಹೆಚ್ಚು ಕಡಿಮೆ ಒಂದು 300-350 ಮೀಟ್ರು ಅವ್ರನ್ನ ಅಟ್ಟಿಸ್ಕೊಂಡು ಬಂದು ಮೇನ್ ರೋಡ್ ಅವ್ರ ಮನೆ ಬಾಗ್ಲಿಗೇನೆ ಬಂದು ಉಳಿದು ಸಾಯಿಸಿ ಹೋಗ್ತು. ಆ ಥರ ಸುಮಾರು ಜನ ಸತ್ತೋಗಿದ್ದಾರೆ ಸರ್ ಇಲ್ಲಿ. ಇಲ್ಲೊಂದು 3-4 ಜನ ಮೇಲೆ ಸತ್ತೋಗಿದ್ದಾರೆ.
ತಾವು ನಿಮ್ ತಂದೆಯವ್ರೇನೋ ಒಂದು ಸರಿ ಬೆನ್ನಟ್ಟಿ ಹಿಂದೆ ಇದು ಮಾಡ್ತಾರಲ್ಲ, ಏನದು ಆಕ್ಚುಲಿ?
ಯಾವ್ದು ಸರ್ ಅದು?
ಮೇಲ್ ಗುಂಡಾರಿಸ್ತಾರೆ.
ಸರ್ ಅದು ಒಂದ್ಸಲ ಏನಾಗ್ಬಿಡುತ್ತೆ, ಈ ಉಂಬ್ಳಿ ಬೆಟ್ಟಕ್ಕೆ ದಾಟಕ್ಕೆ ಬಂದಿದ್ದ ಆನೆಗಳ ಹಿಂಡ್ಗಳು ಮರಿ ಜೊತೆನೆ ಉಳ್ಕೊಬಿಡ್ತವೆ IBC ಎಸ್ಟೇಟಲ್ಲಿ. ಇಲ್ಲಿ ಓಡಿಸಿದ್ರೆ ಆ ಕಡೆ ಬರ್ತಿರ್ತವೆ, ಈ ಕಡೆ ಓಡಿಸಿದ್ರೆ ಆ ಕಡೆ ಹೋಯ್ತವೆ, ಏನೇ ಮಾಡಿದ್ರು ದಾಟಲ್ಲ. ಲಾಸ್ಟಿಗೆ ಒಂದು ರೋಡ್, ಮೇನ್ ರೋಡ್ನ ದಾಟ್ಬಿಟ್ಟು ಹೊಳೆ ಭಾಗಕ್ಕೇನೆ ಓಡಿಸ್ಬೇಕು. ಈಗ ಸೋಲರು ಎರಡು ಭಾಗನೂ ಸೋಲರ್ ಆದ್ರೆ ಆನೆಗಳು ದಾಟಲ್ಲ, ರೋಡಲ್ಲೇ ಹೋಗ್ಬೇಕು. ಹಂಗಾಗಿದ್ದ ಟೈಮಲ್ಲಿ ಹಿಂಡು ಯಾವಾಗ ಏರ್ ಫೈರ್ ಮಾಡ್ತಾರೆ, ಆನೆಗಳು ಎದುರುಗಡೆ ಬರ್ತಿರ್ತವೆ, ಇವ್ರ ಕಡೆಗೆ ಬರ್ತವೆ ಅಂತ ಏರ್ ಫೈರ್ ಹಿಂಡಿರ್ತವೆ.
ಒಂದು 20 ಹಿಂಡಿರ್ತವೆ, ಅದ್ರಲ್ಲಿ ಒಂದು ಮಕ್ಕಳೂ ಇರುತ್ತೆ. ಫೈರ್ ಮಾಡಿಬಿಟ್ಟು ಹೊಳೆ ದಾಟಿಸ್ ನಮ್ಮ ಹಾಸನ ಭಾಗದಿಂದ ಕೊಡಗಿನ ಭಾಗಕ್ಕೆ
ಇದು ಕೊಡಗಿನ ಭಾಗಕ್ಕೆ ದಾಟ್ಸೋದು, ಕೊಡಗಿನವ್ರು ಹಾಸನ ಭಾಗಕ್ಕೆ ದಾಟ್ಸೋದು, ಇದು ನಡೀತಾನೆ ಇರುತ್ತೆ.
ಇದು ನಿಲ್ಲಲ್ಲ, ಇದು ನಿಲ್ಲಲ್ಲ
ಯಾಕೆ ಆದ್ರೆ ಅವ್ರ ಜವಾಬ್ದಾರಿ ಬೇಡ ಅಂತಾರ,
ಸರ್. ಅವ್ರೀಗ ಆನೆ ಇದ್ದರೆ ಯಾವತ್ತು ನೀವು ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವ್ರವ್ರ ರೇಂಜು, ನಮ್ಮ ರೇಂಜಲ್ಲಿ ಆನೆ ಇದ್ದರೆ ನಮಗೆ ಯಾವತ್ತೂ ತಪ್ಪಿದ್ದಲ್ಲ ಕಾಟ ಅಂತ ಇನ್ನೊಂದು ರೇಂಜಿಗೆ ಓಡಿಸ್, ಅವ್ರು ನಮ್ಮ ಕಡೆಗೆ ಬಂದರೆ ಯಾಕಪ್ಪ ನಮಗೆ ತಲೆ ಬಿಸಿ ಅಂತ ಇನ್ನೊಂದು ಕಡೆಗೆ ಓಡ್ಸಕ್ಕೆ ಹೋಗ್ತಾರೆ. ಹಿಂಗಾಗಿನೇ ಜಾಸ್ತಿ ಅವು ಡಿಸ್ಟರ್ಬ್ ಆಗೋದು, ಮತ್ತು ಒಂತ ನಿಲ್ಲಲ್ಲ, ಟೆನ್ಷನ್ ಆಗ್ಬಿಡ್ತದೆ.
ಟೆನ್ಷನ್ ಆಗ್ಬಿಡ್ತವೆ.
ಇಲ್ಲೂ ಬಿಡ್ತಿಲ್ಲ ಅಲ್ಲೂ ನಿಲ್ಲಕ್ಕೆ ಬಿಡ್ತಿಲ್ಲ ಅಂದಾಗ ಮನುಷ್ಯನ ಮೇಲೆ ಚಾರ್ಜ್ ಮಾಡ್ತವೆ. ಇಲ್ಲಿ ದೊಡ್ಡಬೆಟ್ಟದಲ್ಲಿ ಆರಾಮಾಗಿ ನಿಲ್ಬೋದು. ಈಗ ನೋಡಿದ್ರಲ್ಲ ಇಷ್ಟೊಂದು ಫಾರೆಸ್ಟ್ ಇದೆ. ಇಲ್ಲಿ ಕಾಡು ಮರಗಳು, ಒಳಗಡೆ ತಿನ್ನ ಹಣ್ಣಿನ ಮರ ಇಲ್ಲ. ಯಾವ್ದ್ಯಾವ್ದೋ ಮರ ಹಾಕಿ ಬೆಳೆಸೋದಕ್ಕೆ ಅವು ತಿನ್ನೋಂಥ ಮರ, ಗೋಣಿ, ಆಲ, ಬಸ್ರಿ ಅಂಥ ಮರಗಳನ್ನ ಹಾಕಿದ್ರೆ ಕಾಡಲ್ಲಿ ಆನೆಗಳು ನಿಲ್ತವೆ ಅಂತ ನಾನು ನಿಲ್ತವೆ. ಹಲಸು ಅದು ತೋಟದಲ್ಲಿ ಗೋಣಿ ಮರ ಹಲಸಿನ ಮರ ತಿನ್ನಕ್ಕೆ ಹೋದ್ರೆ ಅಲ್ಲಿ ಇದಾಗುತ್ತೆ. ಕಾಡೊಳಗಡೆ ಈ ಹೊನ್ನೆಲಿ ಏನು ತಿನ್ನಲ್ಲ, ಮತ್ತಿಲಿ ಏನು ತಿನ್ನಲ್ಲ. ತೇಗದ ಮರ ಇದೆ, ತೇಗದ ಮರ ಸಿಪ್ಪೆ ತಿಂತವೆ. ಅದೇ ರೀತಿ ಕೊನೆಗಳನ್ನ ತಿನ್ಬೇಕು ಅಂತ ನಾವು ಆಲ, ಗೋಣಿ, ಬಸ್ರಿ ಇಂಥ ಮರಗಳನ್ನ ಹಾಕಿದ್ರೆ ಒಳ್ಳೇದು. ಅವು ಕೊನೆಗಳು ಬಂದರೆ ಎಳ್ಕೊಳ್ತವೆ, ತಿಂತವೆ. ಇನ್ನೇನು ಅದೇ ಮೇವಲ್ಲ ಸರ್ ಇದು. ಅದು ಬಿಟ್ರೆ ಹೌದು ಹೌದು.
ಅದಕ್ಕೆ 16 ತಾಸು ತಿಂತಾನೆ ಇರ್ತಾವಂತೀರ.
ದೈತ್ಯ ಫೈಟ್ ಅಂದರೆ ಒಂದು 2017 ನಾನು ಅಪ್ಪ ತೋಟದ ಹತ್ರ ಹೋಗಿದ್ವಿ. ತೋಟದ ಹತ್ರ ಹೋಗಿದ್ವಿ. ಯಾರೋ ಹೇಳಿದ್ರು ಆನೆಗಳು ಬಂದಿದ್ದಾವೆ ಎರಡು ಅಂತ ಹೇಳಿದ್ರು. ಇವು ಆನೆಗಳೇನೋ ದಾಟಿರ್ತಾವಲ್ವ ಅಂತ ನಾವು ಹೋದ್ವಿ. ನಾವು ಅವು ದಾಟಿಲ್ಲ. ನಮ್ಮ ಹಾಸನ ಭಾಗದಲ್ಲಿ ನಿಂತ್ಕೊಂಡು ಎರಡೂ ಮಸ್ತಿಗೆ ಬಂದಿದ್ದಾವೆ, ಎರಡೂ ಮಸ್ತಿಗೆ ಬಂದಿದ್ದಾವೆ. ಒಂದ್ರ ಕಿವಿ ಹರಿದೋಗಿದೆ ಅಡಿ, ಒಂದ್ರ ಕಿವಿ ಹರಿದೋಗಿದೆ. ಒಂದು ಸ್ವಲ್ಪ ಸೈಜಲ್ಲಿ ದೊಡ್ಡದು, ಒಂದು ಸೈಜಲ್ಲಿ ಒಂದು ಚಿಕ್ಕದು. ಅದು ಸೈಜಲ್ಲಿ ದೊಡ್ಡದಾಗಿರೋದು ಅದನ್ನು ಅಟ್ಟಿಸ್ಕೊ ಹೋಗ್ತಿದೆ ಸರ್. ನೀವು ನಂಬಲ್ಲ, ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಫೈಟ್ ಆಡೋದು, ಕವಿ ಬಡಿಯೋದು, ನಿಂತ್ಕೊಳ್ಳೋದು. ಒಂದ್ಸಲ ಅದೇನು ಮಾಡ್ತು, ಒಂದು ಫುಲ್ ಅಗ್ರೆಸಿವ್ ಆಗಿ ಆ ಸಣ್ಣನೇ ಇದು ಅದನ್ನ ಬಂದು ಕೆರೆ ಒಳಗೆ ತಳ್ತು, ತಳ್ಳಿ ಓಡೋದ್ರು ಈ ದೊಡ್ಡಾನೆ ಬಿಡ್ತಿಲ್ಲ. ಅಲ್ಲಿ ಏನಾಗುತ್ತೆ ಸರ್ ಗೊತ್ತಾ, ಒಂದು ಮದ ಜಾಸ್ತಿ ಬಂದಿರುತ್ತೆ, ಒಂದು ಮದ ಆಗ ಸ್ಟಾರ್ಟಿಂಗ್ ಇದೆ. ಅವಾಗ ಅವೆರಡಕ್ಕೂ ಜಾಗ ಫೈಟ್ ಆಗುತ್ತೆ. ಏನಿಲ್ಲ, ಹೆಣ್ಣಾನೆಗೋಸ್ಕರನೇ ಫೈಟ್ ಬರುತ್ತೆ. ಹೆಣ್ಣಾನೆ ಟ್ರೂಪ್ ಇರುತ್ತೆ, ಒಟ್ಟು ಅಂತ ಇರುತ್ತೆ.
ಅದು ಎಲ್ಲಿ
ಅಲ್ಲಿಗೆ ಹೋಗಕ್ಕೆ ನಾನು ಸೋಲ್ಸಿ ಹೋಗ್ಬೇಕು. ನಾ ಅಲ್ಲಿದ್ದಾರೆ ಅಂದ್ರೆ ಇದು ಹೆದರು ಬರಬಾರ್ದು ಅನ್ನೋ ಬುದ್ಧಿ. ಒಂದೇ ಟ್ರೂಪಲ್ಲಿ ಮಸ್ತಿ ಬಂದಿದ್ದು ಎರಡು ಕಾಡಾನೆ ಇರೋ ಒಂದೇ ಇರುತ್ತೆ. ಎರಡಿತ್ತು ಅಂದ್ರೆ ಅಲ್ಲಿ ಫೈಟು, ಇಲ್ಲಿರ್ಬೇಡ್ದು.
ನಿಲ್ಬೇಡ ಇಲ್ಲ ಅಂತೇಳಿ.
ಆ ರೀತಿ ಸಿಕ್ಕಾಪಟ್ಟೆ ಫೈಟ್ ಆಯಿತು. ನಾನು ಅದೇ ಹೇಳ್ತಿದ್ರು ನೀರಲ್ಲಿ ಕ್ರಾಸ್ ಮಾಡುತ್ತೆ ಅದು ಇದು ಅಂತ, ಅದು ಸುಳ್ಳು.
ಅದೇನಾದ್ರೆ ಕಂಟಿನ್ಯೂ ಕ್ರಾಸ್ ಮಾಡುತ್ತೆ.
ಕ್ರಾಸ್ ಎಲ್ಲ ಹೊರಗಡೆನೆ ಮಾಡುತ್ತೆ, ಹಂಗಿಲ್ಲ.
ಎರಡು ಆನೆ ಇರುವಾಗಿಲ್ಲ,
ಎರಡು ಆನೆ ಇರಂಗಿಲ್ಲ. ಅದನ್ನು ಹೊಡೆದು ಓಡಿಸಿ ಗೆದ್ದು ಇದು ಗ್ರೂಪ್ ಜೊತೆ ಇರುತ್ತೆ. ಇನ್ನು ಆ ಗ್ರೂಪ್ ಸುಮ್ಮನೆ ಇರುತ್ತೆ.
ಆ ಗ್ರೂಪ್ ಸುಮ್ಮನೆ ಇರುತ್ತೆ.
ಆಮೇಲೆ ಗ್ರೂಪನ್ನು ಮಸ್ತಿ ಬಂದಿದ್ದಾನೇನು ಸೇರಿಸಲ್ಲ ಅಷ್ಟು ಸುಲಭ. ಅವು ನಿಲ್ಲಲ್ಲ, ನಿಲ್ಲಕ್ಕೆ ಬಿಡೋದು ಇಲ್ಲ, ಹಾಗೆ ಸುತ್ತಾಡ್ತಾ ಇರ್ತವೆ. ಆ ಟೈಮಲ್ಲಿ ಯಾವ್ದಾರು ಹೆಣ್ಣಾನೆ ಒಂದು ಮಿಟ್ ಅವು ಹಿಟ್ಟಿಗೆ ಬಂದಾಗ ಸೇರ್ತವೆ ಅಷ್ಟೇ.
ಈ ಹಣ್ಣೆ
ಲೀಡ್ರನ್ನ ಹೆಣ್ಣಾನೆ ಅಲ್ಲ. ಹೌದು, ಹೆಂಗೆ ಬಳಗ ಅಂದರೆ ಈ ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜ, ಅಜ್ಜಿ, ಲೇಡಿ ಹೆಣ್ಣಾನೆ ಇದೆಯಲ್ಲ ಅದೇ ಕ್ಯಾಪ್ಟನ್, ಗಂಡನೇ ಇಲ್ಲ. ಗಂಡನೇ ಏನೋ ಈ ಮಸ್ತಿ ಬಂದಾಗ ಹೋಗಿ ಸೇರೋದು ಬಿಟ್ರೆ ಮತ್ತಿದು ಒಂಟಿನೇ, ಏನು ತಿನ್ನೋದು, ಹುಡುಗರು ಟ್ರೂಪ್ ಕಟ್ಕೊಂಡು ಓಡಾಡ್ತಾರಲ್ಲ ಕೆಲವರು, ಆ ರೀತಿ. ಹೆಣ್ಣಾನೆ ಇದ್ದಾವೆ. ಈಗ ಇವು ಗುಂಡ, ಮೌಂಟೇನ್ನು, ಕರಡಿ, ತಣ್ಣೀರು ಎಲ್ಲ ಒಂದೇ ಟ್ರೂಪ್. ಆಮೇಲೆ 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 ಅವು ಏಜ್ ಏಜ್ ಆಯ್ತಾ ಏಜ್ ಆಯ್ತಾ ಸ್ವಲ್ಪ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಅವು ಓಡಾಡಕ್ಕೆ ಸ್ಟಾರ್ಟ್. ಈ ಇದಿದೆಯಲ್ಲ ಮಹಾರಾಷ್ಟ್ರ ಭೀಮನ್ ಹೊಡೆದಿಟ್ಟ ಸ್ಟೋರಿ ಹೇಳಿದ್ರು. ಆನೆ ಅಲ್ಲಿ ಸರ್ ನಮ್ಗಿಂತ ತುಂಬ ಕಾಡಿದೆ ಅಂತಲ್ಲಿ, ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ಅಂತ ಕಾಡು. ಅಲ್ಲಿ ಇರೋದೇ ಮೂರಾನೆ ಅಂತೆ. ಆ ಮೂರಾನೆ ಹಿಡಿಯೋಕೆ ಏನಕ್ಕೆ ಆರ್ಡ್ರ್ ಮಾಡ್ತಾರೆ? ದಾಂಡೇಲೆ ಅಂತ ಫಾರೆಸ್ಟಲ್ಲೆಲ್ಲ ಆನೆ ಹಿಡಿಯೋಕೆ ಏನಕ್ಕೆ ಆರ್ಡ್ರ್ ಮಾಡ್ತಾರೆ ಅಂತ ಹೇಳೋ.